ತುಂಬಾ ಚಂದ ಉಂಟಾಯ್ತಾ ಸ್ಕರ್ಟ್ ವಿತ್ ಬ್ಲೌಸ್ ನೋಡಿ. ಇದು ಆಲಿಯಾ ಭಟ್ ಅವರ ಪ್ಯಾಟರ್ನ್ ಸಾರಿ ಇತ್ತಲ್ಲ ಅಂತದ್ದು ಕಲರ್ ಮಾತ್ರ ಇರೋದು. ಇದು ಮ್ಯಾಂಗೋ ಮಸ್ತಾನಿ, ಅದು ಮಲ್ಬಾರ್ ಶೇಕ್. ಪೀಸ್ ಎಲ್ಲ ಸುತ್ತಾಡಿ ಆಯ್ತು, ನಮಗೆ ಬೇಕಾದ ಸಿಗ್ಲಿಲ್ಲ. ಈಗ ನಾವು ಫಾರಮಿಗೆ ಬಂದ್ವಿ. Biryani with chicken and salad. ಈಗ ಫಸ್ಟ್ zudio ಗೆ ಬಂದದ್ದು. ಯಾರಿಗೆಲ್ಲ ದೇಸಿ ಪಾಪ್ಸ್ ಇಷ್ಟ?
Hi friends, welcome and welcome back to the channel. ಹೇಗಿದ್ದೀರಾ ಎಲ್ಲರೂ? ಏನಿವತ್ತು ಫುಟ್ವೇರ್ ಶಾಪಿಂದ video ಸ್ಟಾರ್ಟ್ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀರಾ? ಆ್ಯಕ್ಚುಲಿ ಇವತ್ತು video ಮಾಡುವ ಪ್ಲ್ಯಾನ್ ಇರಲಿಲ್ಲ ಆಯಿತಾ. ಏನೋ ಮನಸ್ಸಾಯಿತು ಶಾಪಿಗೆ ಹೋದ್ಮೇಲೆ. ಆ್ಯಕ್ಚುಲಿ ನಾನು ಮತ್ತು ನನ್ನ ಸಿಸ್ಟರ್ ಇನ್ ಲಾ ಒಂದು ಕ್ವಿಕ್ shopping ಅಂತ ಹೋಗಿದ್ವಿ. ಒಂದು ಲಿಸ್ಟ್ ಇತ್ತು, ರಿಕ್ವೈರ್ಡ್ ಥಿಂಗ್ಸ್ ಇಷ್ಟೇ ಪರ್ಚೇಸ್ ಮಾಡಲಿಕ್ಕಂತ. ಸೊ ಬೇಗನೆ ಆಗಬೇಕಂತ ನಮಗೆ ಹೋಗ್ಲಿಕ್ಕಿದ್ದದ್ದು Hampankatta city centre mall and Forum mall ಆಯಿತಾ. ಕೆಲಸ ಬೇಗನೆ ಮುಗಿಸಿ ಮನೆಗೆ ಹೋಗುವ ಅಂತ ಅಂದ್ಕೊಂಡಿದ್ವಿ. ಆದರೆ ಅಲ್ಲಿ ಶಾಪಿಗೆ ಹೋದ್ಮೇಲೆ ನನ್ನ ಕೈ ನಿಲ್ಲುತ್ತಾ ಬ್ಯಾಗಿಂದ ಫೋನ್ ತೆಗೆದೆ video ಮಾಡೋದನ್ನು ಸ್ಟಾರ್ಟ್ ಮಾಡಿದೆ. ಸೊ ಆ video ಇವತ್ತು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೇನೆ. ಸೊ ಫಸ್ಟ್ ಹೋದದ್ದು ಫುಟ್ವೇರ್ ಶಾಪಿಗೆ. ಸಿಸ್ಟರ್ ಇನ್ ಲಾ ಅವರಿಗೆ ಒಂದು ಫುಟ್ವೇರ್ ಪರ್ಚೇಸ್ ಮಾಡಲಿಕ್ಕಿತ್ತು. So different patterns, different variety ಎಲ್ಲ ಬಂದಿದೆ. ನೀವು ಇಲ್ಲಿ ನೋಡ್ಬೋದು. ಇದು ನಾವು ಹಂಪನಕಟ್ಟದಲ್ಲಿ ಲೈನಲ್ಲಿ ಫುಟ್ವೇರ್ ಶಾಪ್ ಸಿಗುತ್ತೆ ನಿಮಗೆ. 2-3 ಶಾಪನ್ನು explore ಮಾಡಿ ಒಂದು ಫುಟ್ವೇರ್ ಹೇಗೂ ಫೈನಲ್ ಮಾಡಿ ತಗೊಂಡ್ವಿ ಆಯಿತಾ. ಅದಾದಮೇಲೆ last time Hampankatta shopping vlog ಹಾಕುವಾಗ ಎಲ್ಲಿ ಒಳ್ಳೆ ಕುರ್ತಾ ಸೆಟ್ ಸಿಗುತ್ತೆ, ಎಲ್ಲಿ ಸಲ್ವಾರ್ ಸಿಗುತ್ತೆ ಅಂತ ಕೆಲವರು ಕಮೆಂಟ್ ಹಾಕಿದ್ರಿ. ಸೊ ಅದು ಎಲ್ಲಿ ಅಂತ ಇವತ್ತಿನ ಈ ವ್ಲಾಗಲ್ಲಿ ನಾನು ಶೇರ್ ಮಾಡ್ತೇನೆ. ಅದಕ್ಕಾಗಿ ಮಿಸ್ ಮಾಡದೆ ಈ ಫುಲ್ ವಿಡಿಯೋನ ನೋಡಿ. video ನಿಮಗೆ ಖಂಡಿತವಾಗಲೂ ಇಷ್ಟ ಆಗುತ್ತೆ, ಯೂಸ್ಫುಲ್ ಕೂಡ ಆಗುತ್ತೆ ಅಂತ ಅಂದ್ಕೊಂಡಿದ್ದೇನೆ.
ಏ ಹೇನಾ ಇಸ್ಕೆ ಪಾಸೆ
दो कलर है इसमें और भी डिजाइन अलग अलग बहुत सारे डिजाइन
ಇವರು ನೋಡಿ, ಈ ಶಾಪಿಗೆ ಬನ್ನಿ ಆಯ್ತಾ. ಇಲ್ಲಿ ಹಂಪನಕಟ್ಟೆಯಲ್ಲಿ ರಿಕ್ಷಾ ಸ್ಟಾಪ್ ಉಂಟಲ್ಲ, ಆ ರಿಕ್ಷಾ ಸ್ಟಾಪಿನ ಇಲ್ಲಿ ಇವರು sale ಮಾಡ್ತಾರೆ.
ये भी है ना ब्लू, ब्लू
ಒಳ್ಳೆದುಂಟು ಕಲೆಕ್ಷನ್ ಇವರದು ನೋಡಿ. ಲಾಸ್ಟ್ ಟೈಮ್ ಪರ್ಚೇಸ್ ಮಾಡಿ ಈಗ ವಿಡಿಯೋದಲ್ಲಿ ತೋರಿಸ್ತಾರೆ, ಅದು ಸೇಮ್ ಪೀಸ್ ಅಲ್ಲಿ ಇರುತ್ತೆ ಡಿಸ್ಪ್ಲೇ ಅಲ್ಲಿ. ನೈಸ್, ಸೇಮ್ ಕಲರ್ ಇರುತ್ತೆ, ಸೇಮ್ ಪ್ಯಾಟರ್ನ್.
सेम कलर है इसमें, बेबी पिंक
ಅವರು ವಿಡಿಯೋದಲ್ಲಿ ತೋರಿಸ್ತಾರೆ ಹೇಗೆ ಹೇಗೆ ಅಂತ.
पिंक कलर है ना,
ಇದೆಲ್ಲಿ ಅಂದ್ರೆ ನೋಡಿ, ಐಡಿಯಲ್ ಉಂಟಲ್ಲ ಅಲ್ಲಿ, ಐಡಿಯಲ್ಗಿಂತ ಇಲ್ಲಿ ಶಾಪ್ ಇವತ್ತು.
ಪಿಂಕ್ ಕಲರ್ ಪಿಂಕ್
ಈ ಶಾಪ್ ಇವರು
और एक पर्पल डार्क।
ನೋಡಿ, ಇದು ಚಂದ ಉಂಟು ನೋಡಿ.
भाई नो अभी मॉर्निंग में सेम पीस दिया वो, सेम पीस मॉर्निंग में।
ಅಲ್ಲಿ ವಿಡಿಯೋದಲ್ಲಿ ಯಾವ್ದುಂಟು ಅದೇ ಪೀಸ್ ತೋರಿಸ್ತಾರೆ. ಒಳ್ಳೇದುಂಟು ಮಟೀರಿಯಲ್ ಎಲ್ಲ,
ऑर्गेन्जा दुपट्टा, दो कलर
ಕಲೆಕ್ಷನ್ ನೋಡಿ.
ನಿಮಗೇನಾದರೂ trending ಸಲ್ವಾರ್ ಸೆಟ್ ಅಥವಾ ಕುರ್ತಾ ಸೆಟ್ ಏನಾದರೂ ಬೇಕಿದ್ದರೆ ಇವರನ್ನು ವಿಸಿಟ್ ಮಾಡ್ಬೋದು. ಹಂಪನಕಟ್ಟದಲ್ಲಿರೋದು. ಯಾವುದೆಲ್ಲ ಡ್ರೆಸ್ಸಸ್ ಟ್ರೆಂಡಿಂಗಲ್ಲಿರುತ್ತೆ ನೋಡಿ. ಇವರದ್ದು ಇನ್ಸ್ಟಾಗ್ರಾಮ್ ಪೇಜಲ್ಲಿ ಇವರು ಪೋಸ್ಟ್ ಮಾಡಿರ್ತಾರೆ. ಆ ವೀಡಿಯೋಸನ್ನು ನಿಮಗೆ ತೋರಿಸ್ತಾರೆ. ನಿಮಗೆ ಇಷ್ಟ ಆದ ವೀಡಿಯೋಸ್ ಯಾವುದಂತ ಅವರಿಗೆ ಹೇಳಿದರೆ ಅವರದೇ ಡ್ರೆಸ್ಸನ್ನು ತೆಗೆದುಕೊಡ್ತಾರೆ. ಆ್ಯಂಡ್ ಫಿನಿಶಿಂಗ್ ಎಲ್ಲ ತುಂಬಾ ಒಳ್ಳೆಯದಿದೆ ಎಲ್ಲ ಡ್ರೆಸ್ಸಿದು. ಆ್ಯಕ್ಚುಲಿ ನನ್ನ ಸಿಸ್ಟರ್ ಇನ್ ಲಾ ಇವರಿಂದ ಮೊದಲು ಪರ್ಚೇಸ್ ಮಾಡಿದ್ದಾರೆ. ಅದಕ್ಕೆ ಕೇಳಿದರು ಈ ಸಲ ಎಲ್ಲಿ ಹೋಗೋದು ಬೇಡ, ಅದೇ ಶಾಪಿಗೆ ಹೋಗುವಂತ. ಸೊ ನಾವು ಅಲ್ಲೇ ಬಂದು ಪರ್ಚೇಸ್ ಮಾಡಿದ್ದೇವೆ. ರೀಸನೇಬಲ್ ಕೂಡ ಆಗಿತ್ತು, ಕ್ವಾಲಿಟಿ ಅಂತೂ ಸೂಪರ್. ಎಲ್ಲ tops padded and side zip ಇದೆ. ಸೊ ಕಂಫರ್ಟೇಬಲ್ ಆಗಿದೆ. Material is also very good ಆಯಿತಾ. ನೀವು
शरारा कलर है, पिंक कलर ऐसा है
वाह, ये अच्छा है। आप अच्छा अच्छा बाद में दिखाते हो क्यों?
Colour दिखाओ, कलर दिखाओ.
नहीं है, दो कलर है, पिंक है।
<laughs>
ये see this.
ये बहुत अच्छा है, वही ಸೇಮ್ ದಿಖಾओ.
वो पिंक.
ಚಲ್ಲು ಯಾಸುಂದಿ ಸುಬೀತ ಇದು ನೋಡಿ ಅಂತೆ, ಕ್ಯೂಟ್ ಉಂಟು ಔಟ್ಫಿಟ್ ಆಯ್ತಾ. ಬ್ಯಾಕ್ ಕೂಡ ನೋಡಿ ಡೀಪ್ ಬಂದ್ಬಿಟ್ಟು ಕಸ್ಟಮ್ ಫಿಟ್ ತರ ಉಂಟದು. ನೈಸ್ it is. ಈಗ ನೋಡಿ ನಾವು video ನೋಡ್ತಿದ್ವಿ ಅವರ ಫೋನಲ್ಲಿ, ಫುಲ್ ಕ್ರೌಡ್ ಆದ್ರೆ ಇಲ್ಲಿ.
Zipper side ಅಲ್ಲಿ ಜಿಪ್ ಉಂಟು, ಜಿಪ್ ಫಿಟ್.
ಸೈಡಿಗೆ ಜಿಪ್ ಫಿಟ್ ಉಂಟು, ಒಳ್ಳೇದುಂಟು ಮಟೀರಿಯಲ್ ಎಲ್ಲ ಇಲ್ಲಿ.
वो ಟಾಪ್ ದಿಖೋ, ಟಾಪ್ ದಿಖೋ.
ವಾವ್, ये अच्छा है भैया, ये बारिश बीता.
ಹಳೆ ಉಯಿರ್ ಬ್ಯಾಕ್ಲೆಸ್
Back side adjustment sleeves.
ಇದೆ.
ऑनलाइन प्राइस भी मैं बताऊंगा दीदी आपको।
वाह, this is so pretty.
Colour one है।
इसमें ವಾವ್, ಇದು ತುಂಬಾ ಚಂದ ಉಂಟಾಯ್ತಾ.
हाँ, 6.5 मीटर
ಸ್ಕರ್ಟ್ ವಿತ್ blouse ನೋಡಿ,
shirt, blouse,
Blouse backless.
blouse padded blouse, backless.
blouse 200
2200 ಅಂತೆ. ಪ್ರಿಟಿ ಆಯ್ತಾ.
और दुपट्टा।
ಅದಕ್ಕೆ ದುಪ್ಪಟ್ಟ ಉಂಟು, ಜಸ್ಟ್ ಬ್ಯೂಟಿಫುಲ್. ಶಲ್ ಪ್ಯಾಟರ್ನ್ ಅವರಿಗೆ ತೋರಿಸಿದ್ದು ಈ ಪ್ಯಾಟರ್ನ್, ಆದ್ರೆ ರೆಡ್ ಕಲರ್ ಸೋಲ್ಡ್ ಔಟ್, ಈ ಕಲರ್ ಮಾತ್ರ ಇರೋದು.
ಹಂಪನಕಟ್ಟ Shopping ಆಗಿ ನೆಕ್ಸ್ಟ್ ನಾವು ಹೋದದ್ದು ಸಿಟಿ ಸೆಂಟರಿಗೆ. ಅಲ್ಲಿ ಕೂಡ Shopping ಮುಗಿಸಿ food ಕೋರ್ಟಿಗೆ ಹೋದ್ವಿ. ಮಧ್ಯಾಹ್ನದ ಹೊತ್ತು ಹಸಿವಾಗ್ತಿತ್ತು, ಸೊ ಅದಕ್ಕೆ food ಕೋರ್ಟಿಗೆ ಹೋದ್ವಿ.
Omelette sandwiches, omelette sandwiches.
But this is different. ನಾವು ಇದು ತಕೊಂಡ್ವಿ. ಇದರಲ್ಲಿ ಇದು ನೋಡಿ, ತಲಶೇರಿ ಚಿಕನ್ ದಮ್ ಬಿರಿಯಾನಿ ಫುಲ್ ತಕೊಂಡ್ವಿ, ಮತ್ತೆ ಜ್ಯೂಸ್ ತಕೊಂಡಿದ್ವಿ, ಸಾಕು ಇವತ್ತಿಗೆ. ಬಿರಿಯಾನಿ ವಿತ್ ಕಬಾಬ್ ಆ್ಯಂಡ್ ಏನು ಬರುತ್ತೆ ಗೊತ್ತಿಲ್ಲ. ಇವರದ್ದು ಇದು ಆಪ್ಷನ್ ಡಿಫ್ರೆಂಟ್ ಉಂಟು ನೋಡಿ. We are in dosa camp, ಸಿಸಿಯಲ್ಲಿರುವ ದೋಸಾ ಕ್ಯಾಂಪಲ್ಲಿದ್ದೇವೆ. ಇದು ಮ್ಯಾಂಗೋ ಮಸ್ತಾನಿ, ಅದು Malabar shake, tender coconut shake from ಆ ಶಾಪ್ ಆಯ್ತಾ. ಜಸ್ಟ್ ಜ್ಯೂಸಿಂದ ತಗೊಂಡು.
Just ಅವೇ count.
So biryani with chicken and salad ಕೊಟ್ಟಿದ್ದಾರೆ. ನಮಗೆ ಇದೇ ಸಾಕು, ಇದೇ ಸ್ಯಾಟಿಸ್ಫ್ಯಾಕ್ಷನ್, ಬೇರೆ ಏನು ಬೇಡ.
Serious.
ನೀವು ಜಸ್ಟ್ ಜ್ಯೂಸಿಗೆ ಹೋಗುದಾದ್ರೆ ಮ್ಯಾಂಗೋ ಮಸ್ತಾನಿ ಮತ್ತು ಇದು ಮಲಬಾರ್ ಶೇಕ್ do try ಆಯ್ತಾ, ಸೂಪರ್ ಆಗಿದೆ. ನೆಕ್ಸ್ಟ್ ನಾವು ಬಂದಿರೋದು R&Bಗೆ. ಆಫರ್ ಉಂಟು, not great. ಇದು ಪೌಚ್ ಒಂದು ಒಳ್ಳೇದುಂಟಲ್ಲ, ಸೋಪ್ ಟ್ರೇ ಉಂಟು, ಬ್ರಷ್ ಹೋಲ್ಡರ್, ಕೋಮ್ ಉಂಟು, ಇದೊಂದು ಬ್ರಷ್ ಉಂಟು with bag.
This is
It's 300 worth. Travel ಮಾಡುದಾದ್ರೆ ಒಳ್ಳೇದು.
travel.
ಬ್ಯಾಗ್ ಒಳ್ಳೇದುಂಟು, ಬಟ್ ಲ್ಯಾಪ್ಟಾಪ್ ನಿಲ್ಲಿಕ್ಕಿಲ್ಲ ಇದರಲ್ಲಿ, ಇಲ್ಲ ತಗೊಳ್ಬೋದಿತ್ತು. ಲುಕ್ ಉಂಟು ಬ್ಯಾಗ್ ಇದು. ಓಕೆ, CC ಎಲ್ಲ ಸುತ್ತಾಡಿ ಆಯಿತು, ನಮಗೆ ಬೇಕಾದ ಸಿಗ್ಲಿಲ್ಲ. ಈಗ ನಾವು ಫಾರಮಿಗೆ ಬಂದ್ವಿ.
ಫಾರಮ್ ಅಲ್ಲಿ ಐಡಿಯಲ್ ಓಪನ್ ಆಗಿದೆ. ಅಲ್ಲಿ ನೋಡಿ, ದೊಡ್ಡ ಬೋರ್ಡ್ ಹಾಕಿದ್ದಾರೆ.
ದೊಡ್ಡ ಬೋರ್ಡ್ ಹಾಕಿದ್ದಾರೆ ಇಲ್ಲಿ ನೋಡಿ.
ಪ್ಯಾಕ್ ಎವ್ರಿವೇರ್.
ಈಗ ಫಸ್ಟ್ zudio ಗೆ ಬಂದದ್ದು. ಇಲ್ಲಿ ಫಾರಮಿಗೆ ಬಂದು ನೋಡುವ, ಇಲ್ಲಿದು ಕಲೆಕ್ಷನ್ explore ಮಾಡುವ.
ಉಂಟು.
ಇದು ಪ್ಯಾಂಟ್ಸ್ ತುಂಬ ಒಳ್ಳೇದುಂಟು. ನಾನು ಇದೊಂದು ಡೆನಿಮ್ ಶಾರ್ಟ್ಸ್ ತಕೊಂಡೆ ನೋಡಿ.
Why this?
Collection ತುಂಬ ಒಳ್ಳೇದುಂಟು. ಇದು ಸ್ಕರ್ಟ್ ನೋಡಿ ಅಂತೆ, ಸ್ಕರ್ಟ್ is beautiful ಆಯ್ತಾ?
ಏ, this is for gents yeah.
ಅದು ಕಾರ್ಡ್ ಸೆಟ್ ಅದು ನೋಡಿ, ಕಾರ್ಡ್ ಸೆಟ್. ಅದೊಂದು ಬೀಚ್ ಕಲರಲ್ಲಿ ಉಂಟು, ಬ್ಲ್ಯಾಕ್ ಉಂಟು, ಇದೊಂದು ಬ್ರೌನ್ ಶೇಡ್ ಉಂಟು. Then pant ಇದು ಇರಲಿ ಅಂತ, ಇದೇನಾ ಚಂದ ಉಂಟು, ನೈಸ್. Will see. ಒಂದು ಪ್ಯಾಂಟ್ ಬೇಕಿತ್ತು, ನೋಡು ಒಂದು ರೌಂಡ್ ಹೊಡೆದು ಬರುವ. ಇದೆಲ್ಲ 699 ಇದು ಫ್ರಾಕ್. ಸುಬಿತಾನೆ ಹಂಗ ಈ ಕಲ್ಲರ್ ಇಶಿನ ಈ ಕಲರ್ ಪೊಳ್ಳೆಗೆ ಏ ಪೊಳ್ಳಿಲ್ಲ, ಇದು ಚಂದ ಉಂಟು ಕಲರ್ combination.
Already Okay, nice.
ಹ್ಮ್ ವೈ
ಆಮಕ ಬರದಿಸ್ತ ಹತ್ರ ಉಂಟು ಆಲ್ರೆಡಿ. ಮೆನ್ಸ್ ವೇರ್ ಶರ್ಟ್ಸ್.
ಹೋಗುವ ಹೋಗುವ ಹೋಗುವ. ಇದೆ ಹಸಿವಾಗ್ಲಿಲ್ಲ, ಬಾರಿಕ ಆಗಿದೆ.
ಬಾಯ್.
ಬಿರಿಯಾನಿ ತಿಂದಿದ್ದು ನುಂಗದೆ ಅಂತ ಕರಗ್ಲಿಲ್ಲ. ನಾವು ಈವ್ನಿಂಗ್ ಟೀ ಕುಡಿಯೋದು ಬಿಟ್ಟು ಪುನಃ ಜಸ್ಟ್ ಜ್ಯೂಸಿಗೆ ಹೋಗಿ ಜ್ಯೂಸ್ ಆರ್ಡರ್ ಮಾಡಿದ್ವಿ. ಶಲ್ಲು ಅವರು ಎಂತ ತಗೊಂಡ್ರು, ವಾಟರ್ ಮೆಲನ್ ಮೊಹಿಟೋ, ನಾನು ಮ್ಯಾಂಗೋ ಚಿಯಾ ಪುಡ್ಡಿಂಗ್ ತಗೊಂಡೆ ಆಯ್ತಾ ಫಾರಮ್ ಮಾಲಲ್ಲಿ. ಆಗ CCಯಲ್ಲಿ ಜಸ್ಟ್ ಜ್ಯೂಸ್.
ಅಂತ
ಸೊ ನೋಡಿ ಇದೆಂತ ಮೊಹಿಟೋ ಅಲ್ಲ, watermelon mojito with this is mango chia pudding ತಗೊಂಡೆ.
mojito.
ಎಲ್ಲ ನೀರು ಬೀಳ್ತಾ ಉಂಟು, ನೋಡುವ.
Just
amazing amazing. ಇದೀಗ ಬರ್ತದ ಗೊತ್ತಿಲ್ಲ, ನಾನು ಫಸ್ಟ್ ಸ್ಪೂನಲ್ಲಿ ಟ್ರೈ ಮಾಡ್ತೇನೆ ಸ್ವಲ್ಪ. My goodness, ಇದು ಬೇಡ ಇತ್ತು ನನಗೆ. ಸಲ್ಲು ಕಲಿತಾರೆ.
ಮ್ಯಾಂಗೋ ಪೀಸ್.
ಅದು ಒಟ್ಟುಕ ಬಾರಿ ಬರ, ಒಟ್ಟುಕ ಬರ.
ಮಸ್ತ್ ರಿಸ್ಕ್.
ಮ್ಯಾಂಗೋ ಬರ.
ಕಾಲ ತಿಕ್ತಾರೆ ಒಪ್ಪುತ್ತೇನಾಳೆ.
ಮ್ಯಾಂಗೋ ಬರ.
ಅಮೇಝಿಂಗ್ ಅಮೇಝಿಂಗ್ ಆಯ್ತಾ. ಯಾರಿಗೆಲ್ಲ ದೇಸಿ ಪಾಪ್ಸ್ ಇಷ್ಟ?
ಇದು
ಹಾ.
ಇದು ಸಿಂಗಲ್ ಪೀಸ್ ಕೊಡ್ತೀರಾ?
ಸಿಂಗಲ್ ಪೀಸ್ ಅದು 5 ರುಪೀಸ್.
ವೆರೈಟಿ ಉಂಟು ಇದರಲ್ಲಿ ತುಂಬ. ನಾನು ಎರಡು ಪ್ಯಾಕೆಟ್ ತಗೊಂಡೆ. ಇದು ನೋಡಿ.
Forum pizza.
Forum pizza ಮಾಲಲ್ಲಿ food ಕೋರ್ಟಲ್ಲಿ ಸಿಗುತ್ತೆ. ಯಾರಿಗಾದ್ರೂ ಇಷ್ಟ ಆದರೆ. ನಮ್ಗೆ ಇಷ್ಟ ಇದು. ಸೊ ಅದಕ್ಕೆ ನಾವಿಲ್ಲಿ ಬಂದಿದ್ದೇವೆ. ಇದು ಎರಡು ಪ್ಯಾಕ್ ತಗೊಂಡೆ ನಾನು.
ಟ್ರೈ ಕರುಂಗ ಚಾರ್ ಕಣೆ.
ಆತಾ ವಿತ್ ಜ್ಯೂಸ್.
ಹಾ ಹಾ ಗರಂ ಆರೆಂಜ್.
ಇದು ಫುಡ್ ಕೋರ್ಟಲ್ಲಿ ಆಯಿತಾ, ನಿಯರ್ ಟು ಜಸ್ಟ್ ಜ್ಯೂಸ್. ಯಾರಿಗಾದ್ರೂ ಬೇಕಾದರೆ ದೇಸಿ ಪಾಪ್ಸ್ ಬ್ರ್ಯಾಂಡೆಡ್ ಇದೆಲ್ಲ snacks you can try here.
That's it for today. ಹೇಗನಿಸ್ತು ಇವತ್ತಿನ video? video ಇಷ್ಟ ಆದರೆ ಮರೀದೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್. ಮತ್ತೆ ಸಿಗೋಣ ಇನ್ನಷ್ಟು ಇಂಟ್ರೆಸ್ಟಿಂಗ್ ವ್ಲಾಗ್ಗಳ ಜೊತೆಗೆ. ಬಾಯ್ ಬಾಯ್. ಸಬ್ಸ್ಕ್ರೈಬ್ ಮಾಡಿ ಆಯಿತಾ.